ಸರ್ಕಾರದಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ನೀಡಿದ ಜಾಹೀರಾತಿನಲ್ಲಿ ಪ್ರಕಟಿಸಿದ ಉರಿಲಿಂಗಪೆದ್ದಿ ಶರಣರ ಭಾವಚಿತ್ರದ ಬಗ್ಗೆ ಆಕ್ಷೇಪ ಕೈಬಂದಿದೆ. ಐವರು ಶರಣರ ಜಯಂತಿಗೆ ಸಂಬಂಧಿಸಿದಂತೆ ದಿನಾಂಕ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ವಿವಿಧ ದಿನಪತ್ರಿಕೆಗಳಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಪ್ರಕಟಿಸಿದ ಕಾಯಕ ಶರಣರ ಜಯಂತಿ ಹಾಗೂ ಕಾಯಕ ಶರಣಶ್ರೀ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಬೆಂಗಳೂರಲ್ಲಿ ಜಾಹೀರಾತಿನಲ್ಲಿ ಇದರಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಭಾವಚಿತ್ರವೂ ಇದೆ. ಈ ಜಾಹೀರಾತಿನಲ್ಲಿ ಶರಣ ಉರಿಲಿಂಗಪೆದ್ದಿಯವರ ಭಾವಚಿತ್ರ ಅವರ ಕಾಯಕದ ಹೆಸರಲ್ಲಿ ಅಸಹ್ಯಕರವಾಗಿ ಪ್ರಕಟಿಸಿರುವುದು ಸಮಂಜಸವಲ್ಲ. ದಲಿತ ವರ್ಗದವರಾದ ಅವರ ಮನೆಗಳಲ್ಲಿ ಪ್ರವೇಶವಿಲ್ಲದಿರೋದ್ರಿಂದ ಲಿಂಗ ದೀಕ್ಷೆ ಕಾರ್ಯವನ್ನ ಕದ್ದು ನೋಡ್ತಾರೆ ಎಂದಿರುವಾಗ ಹೆಗಲ ಮೇಲೆ ಗಂಟು ಮೂಟೆ ಇರುವ ರಾತ್ರಿ ಕಳ್ಳತನ ಮಾಡಲು ಬಂದವರಂತಿರುವ ಭಾವಚಿತ್ರ ಹಾಕಿರುವುದು ತಪ್ಪಲ್ಲವೇ? ಅಷ್ಟಕ್ಕೂ ಕಳ್ಳತನ ಕಾಯಕ ಆಗುತ್ತದೆ. ಹಾಗೆ ನೋಡಿದ್ರೆ ಹನ್ನೆರಡನೇ ಶತಮಾನದಲ್ಲಿ ಅನೈತಿಕ ಮತ್ತು ಅನಿಷ್ಟ ಪದ್ಧತಿಯವರು ಸಮಾಜಘಾತಕ ಕೃತ್ಯಗಳಲ್ಲಿ ತೊಡಗಿದ್ದು ಅನೇಕ ನಂತರದಲ್ಲಿ ಶರಣರು ಪರಿವರ್ತನೆ ಹೊಂದುತ್ತಾರೆ. ಹೀಗಿದ್ದಾಗ ಪೂರ್ವಾಶ್ರಮದ ಅವರ ಕೃತ್ಯ ಕಾಯಕವೆಂದು ಪರಿಗಣಿಸಲು ಆಗುತ್ತದೆ? ಇದ್ಯಾವುದ ಪರಿನ್ಯಾಯ ಅಂತ ಕೇಳ್ತಿದ್ದಾರೆ. ಕೆಲ ಸಂಘ ಸಂಸ್ಥೆಯವರು ಮಠಗಳಿಂದಲೂ ಹಿಂದುಳಿದ ದಲಿತ ಸಮುದಾಯದ ಶರಣರನ್ನ ಬೇಕಂತಲೇ ಕೀಳಾಗಿ ಚಿತ್ರಿಸಿ ತಮ್ಮ ಶ್ರೇಷ್ಠತೆಯನ್ನ ಸಾಬೀತುಪಡಿಸಲಾಗ್ತಾ ಇದೆ. ಮೇಲ್ವರ್ಗದ ಶರಣರು ಭಾವಚಿತ್ರ ಹಾಕುವಾಗ ಮಾತ್ರ ಅವರ ಕಾಯಕ ನೆನಪಿಗೆ ಬರೋದಿಲ್ಲ. ಇಂಥ ತಾರತಮ್ಯ ಏಕೆ ನಮ್ಮ ಆಕ್ಷೇಪವಿದೆ. ಸಮಾಜದ ಸುಧಾರಣೆ ದೃಷ್ಟಿಯಿಂದಲೇ ಶರಣರು, ಸಂತರು, ಸತ್ಪುರುಷರು, ರಾಷ್ಟ್ರ ನಾಯಕರ ಜಯಂತಿ ಮತ್ತು ಸ್ಮರಣೋತ್ಸವ ಆಚರಿಸ್ತೇವೆ. ಹೇಗಿದ್ದಾಗ ಭಾವಚಿತ್ರ ಕೆಟ್ಟದಾಗಿ ಬಿಂಬಿಸುವ ಯುವಜನತೆಯಲ್ಲಿ ಅಸಂಸ್ಕೃತಿ ಬಿತ್ತುವುದು ಸರಿಯಲ್ಲ. ತಿಳಿದೋ ತಿಳಿಯದೋ ಕಾನೂನು ಬಾಹಿರವಾಗಿ ನಡೆಸಿದ ಕೆಲ ಕೃತ್ಯಗಳು, ಕೆಲ ಘಟನೆಗಳನ್ನೇ ಆಧಾರವಾಗಿಟ್ಕೊಂಡು ಅದನ್ನೇ ಕಾಯಕ ಅಂತ ಬಿಂಬಿಸುವುದು ಸಂವಿಧಾನ ವಿರೋಧಿ ಆಗುವುದಿಲ್ವೇ? ಇದು ಕೆಟ್ಟ ಕೆಲಸಗಳಿಗೆ ಪ್ರೇರಣೆ ನೀಡುವುದಿಲ್ವೇ ಅಂತ ಹೀಗಂತ ಪ್ರಶ್ನೆ ಮಾಡಲಾಗಿದೆ.
ಶರಣರು ಎಲ್ಲರೂ ಕಾಯಕ ಜೀವಿಗಳು, ಅವರಿಗೆ ಯಾವುದೇ ಭೇದ ಭಾವ ಇದ್ದಿಲ್ಲ. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಕರ್ನಾಟಕ ಸರ್ಕಾರದ ಬೆಂಗಳೂರಿನ ಜಾಹೀರಾತಿನಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಯವರ ಜಾಹೀರಾತು ಫೋಟೋಗಳನ್ನು ನೋಡಿ ಮನಸ್ಸಿಗೆ ಬಹಳಷ್ಟು ಅತೃಪ್ತಿ ತಂದಿದೆ. ಯಾಕಂದರೆ ದಲಿತ ಶರಣರಾದಂಥ ಎಲ್ಲರ ಕಾಯಕವನ್ನು ಬಿಂಬಿಸ್ತಾ ಬರ್ತಾರೆ, ಅದು ಬಹಳ ತಪ್ಪು. ನಮ್ಮ ಶರಣರಾದ ಉರಿಲಿಂಗ ಪೆದ್ದಿಯವರು ಹೆಗಲಿಗೆ ಮಟ್ಟಿ ಹಾಕಿದಂಥ ಭಾವಚಿತ್ರವನ್ನೇ ಬಿಂಬಿಸ್ತಾರೆ. ಇದೆಷ್ಟರ ಸಮಂಜಸ, ತಪ್ಪನ್ಸಲ್ವೇ? ಜಯಂತಿ ಉತ್ಸವ ಮಾಡ್ತಕ್ಕಂಥ ನಾವು ಶರಣರ ಒಂದು ಉದ್ದೇಶ, ಒಂದು ಅವರ ಜ್ಞಾನವನ್ನು ಯುವ ಪೀಳಿಗೆಗೆ ತಿಳಿಸ್ತಕ್ಕಂಥ ಕಾರ್ಯನ ಮಾಡ್ತಕ್ಕಂಥದ್ದು. ಅದಕ್ಕಾಗಿ ಶರಣರವರು ಉರಿಲಿಂಗ ಪೆದ್ದಿ ಅವರು ಹನ್ನೆರಡನೇ ಶತಮಾನದ ಶರಣರು, ಇವರು ಒಬ್ಬರು, ಇವರು ಇನ್ನೂರ ಅರವತ್ತು ವಚನಗಳು ಬರೆದಂಥವರು. ಅವರ ಸತಿ ಪತಿಗಳ ಸತಿಯಾದಂಥ ಕಾಳಿಂಗ ಕೂಡ ಹದಿನೇಳು ವಚನಗಳು ಬರೆದಂಥವರು. ಇವರು ಯಾವ ಸಂಸ್ಕೃತ ಘನಪಂಡಿತಂತೆ ಎಲ್ಲರೂ ಬಿಂಬಿಸ್ತಕ್ಕಂಥದ್ದು. ಶಟಸ್ಥಲ, ಪಂಚಸ್ಥ, ಪಂಚಾಚಾರ, ಅಷ್ಟಾವರಣ ಎಲ್ಲಾದರ ಮಾತು ಹೇಳಬೇಕಾದ್ರೆ ಶರಣ ಉರಿಲಿಂಗ ಪೆದ್ದಿಯವರ ವಚನಗಳೇ ಆಧಾರ ಇಟ್ಕೊಂಡು ಬರ್ತಾರೆ. ಹಾಗಾದರೆ ಇನ್ನು ಕೆಲವೊಂದು ಶರಣರು ಇದ್ದಾರೆ, ಆ ಶರಣರನ್ನು ಅದೇ ಕಾಯಕವನ್ನು ಬಿಂಬಿಸಬೇಕಲ್ವೇ? ಅದಕ್ಕೆ ದಯವಿಟ್ಟು ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಸಂಘ ಸಂಸ್ಥೆಗಳು ಹೇಳೋದೇನೆಂದರೆ, ನಾವು ನಮ್ಮ ಮಠದಿಂದ ಶರಣ ಉರಿಲಿಂಗ ಪೆದ್ದಿಯವರು ಎಲ್ಲ ತಜ್ಞರನ್ನು ಕೂಡಿ ವಿಚಾರ ಮಾಡಿ ಈ ಭಾವಚಿತ್ರವನ್ನು ನಾವು ಅಳವಡಿಸಿದಂಥವ್ರು. ಅದಕ್ಕೆ ಮುಂದೆ ಇದೇ ರೀತಿ ಏನದ ಅಂದ್ರೆ ಭಾವಚಿತ್ರ ಎಲ್ಲ ಅಳವಡಿಸ್ತೇವೆ ಅಂತ ಹೇಳಿ ನಿಮ್ಮಲ್ಲಿ ಕಳಕಳಿ ವಿನಂತಿಸುತ್ತೇನೆ. ಶರಣು ಶರಣಾರ್ಥಿ.